ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಇಂದು ಇವತ್ತಿನ ಲೈವ್ ಅಪ್ಡೇಟ್ಸ್ ಏನಪ್ಪ ಅಂದರೆ, ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ, ಕಳಪೆ ತಗೊಂಡಿರೋ ಹನುಮಂತು ಬಗ್ಗೆ ಜನರ ಒಪಿನಿಯನ್ ಏನು, ಧನರಾಜ್ ಮಾಡಿದ ಮಿಸ್ಟೇಕ್ ಏನು, ಅದರಿಂದ ಆಗಿರೋ ಇಂಪ್ಯಾಕ್ಟ್ ಏನು, ಈ ವಾರ ಯಾರು ಎಲಿಮಿನೇಟ್ ಆಗಬೇಕು ಅಂತ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಈ ವಾರ ಕಿಚ್ಚನ ಚಪ್ಪಾಳೆ ಯಾರಿಗೆ ಅಂತ ನೋಡೋದಾದರೆ, ರೆಸಾರ್ಟ್ ಟಾಸ್ಕಲ್ಲಿ ಸ್ಟಾಫ್ ಆದಾಗ ಪೇಷನ್ಸಿಂದ ಇದ್ದು ಎಲ್ಲ ಕೆಲಸ ಮಾಡಿ, ಗೆಸ್ಟ್ ಆದಾಗ ಸ್ಕ್ರಿಪ್ಟ್ ಮಾಡಿಕೊಂಡು ಎಂಟರ್ಟೈನ್ ಮಾಡಿರೋ ರಜತ್ ಆ್ಯಂಡ್ ತ್ರಿವಿಕ್ರಮ್ಗೆ ಕಿಚ್ಚನ ಚಪ್ಪಾಳೆ ಸಿಗಬೇಕು. ಈ ವಾರ ಉತ್ತಮ ತಗೊಂಡಿರೋ ಧನರಾಜ್ ಕ್ಯಾಮ್ರಾ ಮುಂದೆ ಹೋಗಿ ಆಪೋಸಿಟ್ ಟೀಮ್ ವಿನ್ ಆಗಬೇಕಿತ್ತು ಅಂತ ರಿಪೀಟೆಡ್ ಆಗಿ ಹೇಳಿದ್ ನೋಡಿ ಜನ ಹೇಳ್ತಿರೋದು ಏನಪ್ಪ ಅಂದರೆ, ಧನರಾಜ್ಗೆ ಸ್ಪೋರ್ಟ್ಸ್ಮ್ಯಾನ್ಶಿಪ್ ಇಲ್ಲ, ಒಳ್ಳೆ ಟೀಮಲ್ಲಿದ್ದು ಪರ್ಫಾರ್ಮೆನ್ಸ್ ಚೆನ್ನಾಗಿದ್ರೂ ಬೇರೆ ಟೀಮ್ ಮುಂದೆ ನಾವೇನೂ ಇಲ್ಲ ಅಂತ ಹೇಳೋ ಧನರಾಜ್ಗೆ ಇನ್ಫೀರಿಯೋರಿಟಿ ಕಾಂಪ್ಲೆಕ್ಸ್ ಜಾಸ್ತಿ ಇದೆ ಅಂತ ಜನ ಹೇಳ್ತಿದ್ದಾರೆ. ಧನರಾಜ್ ಈ ಥರ ಮಾತಾಡಿಲ್ಲ ಅಂದಿದ್ರೆ ಕಿಚ್ಚನ ಚಪ್ಪಾಳೆ ಸಿಗ್ಬೋದಿತ್ತು. ಹನುಮಂತಗೆ ಕಳಪೆ ಕೊಟ್ಟಿದ್ದ ಬಗ್ಗೆ ಜನ ಹೇಳ್ತಿರೋದು ಏನಪ್ಪ ಅಂದರೆ, ಒಂದು ಕುರಿ ಮುಂದೆ ಹೋದರೆ ಎಲ್ಲ ಕುರಿ ಅದನ್ನೇ ಫಾಲೋ ಮಾಡುತ್ತೆ. ಅದೇ ಥರ ಬಿಗ್ ಬಾಸ್ ಕಂಟೆಸ್ಟೆಂಟು ಹಾಗೆ, ಒಬ್ಬ ಯಾರ್ದಾದ್ರೂ ನೇಮ್ ತಗೊಂಡ್ರೆ ಎಲ್ಲರೂ ಅದೇ ನೇಮ್ ತಗೊಳ್ತಾರೆ ಅಂತ. ಐಶ್ವರ್ಯ ಪರ್ಫಾರ್ಮೆನ್ಸ್ ಝೀರೋ ಇತ್ತು, ಬಟ್ ಹನುಮಂತ ಮೇಲೆ ಟಾರ್ಗೆಟ್ ನಾಮಿನೇಷನ್ ಆಯಿತು ಅಂತ ಜನ ಬೈತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಐಶ್ವರ್ಯ ಪರ್ಫಾರ್ಮೆನ್ಸ್ ಏನೂ ಇಲ್ಲ. ಐಶ್ವರ್ಯ ಎಲಿಮಿನೇಟ್ ಆಗಿ 7 ವೀಕ್ಸ್ ಆಗಬೇಕಿತ್ತು. ಅಟ್ಲೀಸ್ಟ್ ಈ ವಾರ ಐಶ್ವರ್ಯ ಎಲಿಮಿನೇಟ್ ಆಗಲೇಬೇಕು, ಇಲ್ಲ ಅಂದರೆ ಇದು ಫೇಕ್ ಬಿಗ್ ಬಾಸ್ ಅಂತ ಪ್ರೂವ್ ಆಗುತ್ತೆ ಅಂತ ಜನ ಬೈತಿದ್ದಾರೆ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.